ಅಣ್ಣ ನಮಸ್ಕಾರ.
ನಮಸ್ಕಾರ ಹೇಳಿ.
ಅಣ್ಣ, ಏನಣ್ಣ ಈ ಜಾತ್ರೆಗೆ ಅಷ್ಟು ದೂರದಿಂದ ಬಂದಿದ್ದೀರಾ? ಇದು ಮೊದಲನೇ ದಿವಸ.
ಹೌದು, ಬಂದಿದ್ದೀವಿ. ಮೊದಲನೇ ದಿನ.
ಹಾಂ, ಹೇಗನ್ಸುತ್ತೆ ಈ ಜಾತ್ರೆ?
ಹೌದು ಹೌದು.
ಎಷ್ಟು?
ಹೇಗನ್ಸುತ್ತೆ ಅಂದರೆ ನಮಗೆ ಸಿದ್ಧಗಂಗೆ ಜಾತ್ರೆ ಯಾವತ್ತೂ FAIL ಆಗಿಲ್ಲ ವ್ಯಾಪಾರ.
ಹಾಂ
ಗಿರಾಕಿನೂ ಇವತ್ತಿಂದ ಸ್ಟಾರ್ಟ್ ಆಯ್ತೈತೆ. ನಾವು ಒಂದು 20 ಜೊತೆ ಕರುಗಳು ತಂದಿದ್ದೀವಿ ಎಲ್ಲ ಕೂಟದ ಮೇಲೆ.
ಹಾಂ, ಏನು ಕೂಟ ಮಾಡೋದ್ರಲ್ಲಿ ಎಕ್ಸ್ಪರ್ಟು ಅಂತೀರಾ ನೀವೇ?
ಊಟ ಮಾಡೋದ್ರಲ್ಲಿ ನಾನು ಅನ್ನೋರು ಯಾರೂ ಇಲ್ಲ ಇದರಲ್ಲಿ, ದನಿನ ವ್ಯಾಪಾರದಲ್ಲಿ ಬಸವಣ್ಣನ ಇದರಲ್ಲಿ ನಾನೇ ದಾನು ನಾನೇ ದಾದ ಅನ್ನೋರು ಯಾರೂ ಇಲ್ಲ.
ಹಾಂ ಹಾಂ, ಯಾರು ಉಳಿದಿಲ್ಲ ಅಂತೀರಾ?
ಒಬ್ರಿಗಿಂತ ಮರಕ್ಕಿನ ಮರ ದೊಡ್ಡದು.
ನಾನೇ ಅಂದ್ರು.
ಉಳಿಯೋ ಪ್ರಶ್ನೆ ಅಲ್ಲ, ನಾನು ಅಂದ್ರೆ ಯಾರು ಉಳಿಯಲ್ಲ.
ಹಾಂ ಹಾಂ, ಹ್ಞೂ,
ಯಾವುದೇ ವ್ಯವಹಾರಕ್ಕಾಗ್ಲಿ. ಈಗ ನೀವು ಯಾವ ದನಿಂದೆ ಅಂತ ಅಲ್ಲ, ಯಾವ್ದು ಮಾಡಿದ್ರು ನಾನು ಅಂತ ಅಂದ್ರೆ ಅದು ಎಷ್ಟು ದಿನ ನಡೀತದೆ ಅಲ್ವಾ?
ಯಾವತ್ತೂ ಇರಲ್ಲ, ಶಾಶ್ವತ ಅಲ್ಲ.
ಹ್ಞೂ, ಅಣ್ಣ ಅಪ್ಪ ಅನ್ಬೇಕು. ಅದೇ ನಮ್ಮ ಕಿಟ್ಟಣ್ಣರವರಲ್ಲ ಇವರು, ಆ ಥರ ಇವರು
ತಾಳ್ಮೆ ತಾಳ್ಮೆ.
ನೋಡಿ, ಎಲ್ಲ ಸ್ನೇಹಿತರೆಲ್ಲ ಒಂದು ಜಾಗದಲ್ಲಿ ಸೇರಿದ್ದಾರೆ.
ತಾಳ್ಮೆ ಜಾಸ್ತಿ ನೋಡಿ ಇವ್ರಿಗೆ ಹಂಗೆ. ಹೌದು ಹೌದು ಹೌದು.
ಇಲ್ಲೊಬ್ಬ ವ್ಯಕ್ತಿ ಸುಮಾರು ನಾನು ಬುಕ್ ಜಾತ್ರೆಯಲ್ಲಿ ನೋಡಿದ್ದೆ, ಕುಮಾರಣ್ಣ ಅಂತೇಳಿ.
ಹಾಂ, ಕುಮಾರಣ್ಣ ಅವ್ರು, ಚಕನಹಳ್ಳಿ ಕುಮಾರಣ್ಣ ಅಂತ ಅವರು.
ಹಾಂ, ಜಕ್ಕೇನಹಳ್ಳಿ ಕುಮಾರಣ್ಣ ಅಂತೇಳಿ. ನೋಡ್ರಿ, ಇವತ್ತೇನೋ ಸೈಲೆಂಟ್ ಆಗಿದಾರಪ್ಪ.
ಹೌದು.
ನನ್ಗೆ ಯಾಕೋ
ಸೈಲೆಂಟ್
ಇಲ್ಲ ಅಂದ್ರೆ ಏನ್ ಗೊತ್ತಾ,
ತುಂಬಾ ಖುಷಿ ಆಗುತ್ತೆ. ಹಾ,
ಮಾತಾಡಿದ ವಿಚಾರದಲ್ಲಿ
ಇಲ್ಲಿ ನಮ್ಗೆ ನೀರು ಆಗ್ಲಿ ಅಲ್ಲಿ
ಹಂಗ
ಅರ್ಥ ಆಯ್ತು, ಸಮಸ್ಯೆ ಇತ್ತು,
ಸಮಸ್ಯೆ ಜಾಸ್ತಿ ಇತ್ತು, ಅದನ್ನ ಅರ್ಥ
ಹ್ಮ್,
ಮಾತಾಡಿದ್ರೆ.
ಮಾಡ್ಕೊಳ್ರಿ. ನೋಡ್ರಿ, ಈಗ ಟ್ಯಾಂಕರ್ ಇಲ್ಲಿಗೆ ಬಂದಿತ್ತು, 4 ಡ್ರಮ್ ನೀರ್ ತುಂಬಿಸ್ಬಿಟ್ಟು ಹೋದ್ರು. ನಾವೀಗ ಇಲ್ಲಿ ಏನಾದ್ರು ವ್ಯವಸ್ಥೆ ಬೈಯಕ್ಕಾಗುತ್ತಾ ಈಗ?
ಹಂಗಲ್ಲ ಕಣ್ರಿ, ದನಿಗೆ ಸುಂಕ ಇಲ್ಲ ಅಂದ್ಬಿಟ್ಟು
ಬಯಕ
ಹಾ,
ಒಂದ್ ಗಾಡಿಗೆ 250 ರೂಪಾಯಿ ಸುಂಕ ಹಾಕಿದ್ರೆ ಯಾವ ಲೆಕ್ಕಾಚಾರ?
ಸುಂಕ ಹಾಕಿ ಅಲ್ಲಿ ತಲೆ ಹೊಡಿತಾವ್ರೆ ಅಗಲ್ದ ರೋಡೆ.
ನೀವು ಮಾತಾಡಿದ್ದು ಒಳ್ಳೇದೇ ಕುಮಾರಣ್ಣವ್ರೆ, ನಾನು ಇಲ್ಲ ಅಂತ ಹೇಳಿಲ್ಲ ನಿಮ್ಗೆ.
ಅಲ್ಲ, ಜಿಲ್ಲಾಡಳಿತ ಏನ್ ಮಾಡ್ಬೇಕು ಫಸ್ಟು?
ಬಟ್ ಹ್ಮ್,
ಒಂದ್ ಯಾವ್ದೇ ಜಾತ್ರೆ ಏನು ಸ್ಟಾರ್ಟ್ ಮಾಡ್ಬೇಕಾದ್ರೆ ರೈತರಿಗೆ ಯಾವ ಅನುಕೂಲ ಆಗ್ಬೇಕು, ಫೆಸಿಲಿಟಿ ಏನೈತೆ, ಒಬ್ಬ ಪಶು ವೈದ್ಯರು ಇರ್ಬೇಕಾ ಅಥವಾ ಜನಗಳು ಬಂದವರಿಗೆ ಯಾವ ತರ ಸೌಲಭ್ಯ ಕೊಡ್ಬೇಕು, ಫಸ್ಟ್ ಅದ ಯೋಚನೆ ಮಾಡ್ಬಿಟ್ಟು ಮಾಡ್ಬೇಕು ಫಸ್ಟ್.
ಹೌದು,
ಹೌದಣ್ಣ.
ಏನು ಇಲ್ಲ ಎಂತಿಲ್ಲ, ಎಲ್ಲ ಸಾವಿರಾರು ರೂಪಾಯಿ ದನ ತಗೊಂಡ್ ಕಟ್ಕೊಂಡ್ಬಿಟ್ಟು
ಏಕಾಏಕಿ ನೀವು ಒಂದೇ ಸರಿ ಸುಂಕ ಜಾಸ್ತಿ ಮಾಡಿಬಿಟ್ಟು ಒಂದೊಂದ್ ಜೊತೆ ಓರಿಗ 50 50 100 100 ಅಂತಂದ್ರೆ.
ಇಲ್ಲ ಸರ್, ಕರ್ನಾಟಕದ ಯಾವ ಜಾತ್ರೆಯಲ್ಲೂ ಈ ಸರಿ ಈಗ ಸದ್ಯದಲ್ಲಿ ಸುಂಕ ಮತ್ತೊಂದು ಮತ್ತೊಂದು ಏನೂ ಇಲ್ಲ.
ಯಾವ್ದು ಇಲ್ಲ, ಎಲ್ಲೂ ಮಾಡಿಲ್ಲ.
ಎಲ್ಲೂ ಇಲ್ಲ.
ಹಾ
ಅದೊಂದ್ ಜಾತ್ರೆಯಲ್ಲಿ ಬೂಕದೊಂದ್ ಜಾತ್ರೆಯಲ್ಲಿ ಮಾಡಿದ್ರಲ್ಲ ಅನ್ನೋದೊಂದು ನಮ್ಗೆ ಬೇಜಾರು.
ಈಗ ರೈತರ ಪರ ಮಾಡ್ತಾವ್ರೆ. ಅದೊಂದೇ ಒಂದ್ ಜಾತ್ರೆಯಲ್ಲಿ ಮಾಡಿದ್ರಲ್ಲ, ಅದು ನಮ್ಮ ಲೋಕಲ್ ಜಾತ್ರೆ ಆಗಿ ಮಾಡಿದ್ರಲ್ಲ, ಅದು ಒಂದು ನಮ್ಗೆ ಬೇಜಾರು.
ಕುಮಾರಣ್ಣ, ನಿಮ್ಮ ವಿಡಿಯೋ ಎಲ್ಲರಿಗೂ ತಲುಪಾಯ್ತು ನನಗಂತೂ ಗೊತ್ತಿಲ್ಲ. ಒಟ್ನಲ್ಲಿ ಒಳ್ಳೇದೇ ಆಗುತ್ತೆ ಮುಂದಿನ ದಿನಗಳಲ್ಲಿ.
ಹೌದು,
ನೀವು ಮಾತಾಡೋ ರೀತಿ ಒಳ್ಳೇದೇನೆ, ನಾನು ಇಲ್ಲ ಅಂತ ಹೇಳಿಲ್ಲ.
ಹಂಗಲ್ಲ ಕಣ್ರಿ, ನಾವೊಬ್ಬ ತಹಸೀಲ್ದಾರ್ DC ಆಗ್ಲಿ ಎಲ್ಲಾರ್ಗು ಸಂಬಳ ಕೊಡೋರು ಯಾರು?
ಯಾಕಂದ್ರೆ ನಮ್ಮಂಥ ಜನಗಳಿಂದಾನೇ ಹೋಗೋದು ಅವ್ರ ದುಡ್ಡು.
ಅಲ್ಲ, ಅವ್ರಿಗೆ ಸಂಬಳ ಕೊಡ್ತಾ ತಲುಪ್ತಿರ್ತಾನೆ.
ನಾವು ಟ್ಯಾಕ್ಸ್ ಕಟ್ಟೋ ದುಡ್ಡಲ್ವೇನ್ರಿ?
ಹೌದು ಹೌದು
ಅಲ್ಲ, ತಿಂಗಳಿಗೆ ಒಂದ್ಸತಿ ಅವ್ರಿಗೆ ಸಂಬಳ ತಲುಪ್ತಿರ್ತಾನೆ.
ಹೌದಣ್ಣ.
ರೈತನಿಗೆ ಯಾವ್ದಾರು ತಲುಪ್ತದೆ ಬಂದು?
ಯಾವತ್ತೂ ತಲುಪಿಲ್ಲಣ್ಣ.
ರೈತ
ಅದು 2000 ರೂಪಾಯಿ ಕೊಡ್ಬೇಕಂದ್ರೆ ಏನೇನೋ ಹೇಳ್ತಾರೆ.
ಅಲ್ಲ, ರೈತ ಅವ್ನ್ ಬೆಳೆದಿದ್ದು
ಅವ್ರದ್ದು 2000 ರೂಪಾಯಿ ನೆಚ್ಕೊಂಡು ಯಾರು ಜೀವನ ಮಾಡ್ತಾವ್ರಿ?
ಹಂಗಲ್ಲ ಕಣ್ರಿ,
ಹೌದು ಅಣ್ಣ,
ಆ 2000 ಯಾರಿಗೆ ಬೇಕ್ರಿ?
ಒಬ್ಬ ರೈತಾಗಿ ಬೆಳೆದಿದ್ದು ಒಬ್ಬ ಸೊಪ್ಪಿಂದ ಹಿಡಿದು ಹಾಲಿಂದ ಹಿಡಿದು ಮೊಸರಿಂದ ಎಲ್ಲಾನು ಅವ್ರಿಗೆ ಬೇಕು.
ಹೌದಣ್ಣ,
ಒಬ್ಬ ರೈತ ಬಂದಾನೆ ಅಂತ ಅವ್ನ್ಗೊಂದ ಒಳ್ಳೆ ಹೆಲ್ಪ್ ಮಾಡ್ಲಿಲ್ಲ ಅಂದ್ರೆ ಅವ್ರಿಂದ ಅದಕ್ಕೆ ಬೇಕು?
ಹೌದು ಹೌದು.
ರೈತ ಮುಖ್ಯನ ಅವ್ರ ಮುಖ್ಯನ ಫಸ್ಟ್ ಲೆಕ್ಕ ಹಾಕೊಂಡು ಹೇಳಿ.
ಒಟ್ನಲ್ಲಿ ರೈತನೇ ಮುಖ್ಯ,
ಇಡೀ ದೇಶದ ಆರ್ಥಿಕತೆಯಲ್ಲಿ ಫಸ್ಟ್ ಬರೋದು ಯಾವ್ದು ಹೇಳಿ?
ರೈತಂದೆ.
ರೈತ ಹಣ.
ರೈತ. ರೈತ ಎಲ್ಲಾನು ಬೆಳೆದು ಎಲ್ಲ ಕೊಟ್ಟಿರ್ತಾನೆ, ಮುಂದಕ್ಕೆ ಹೋಗೋದು.
ಹೌದಣ್ಣ.
ಈಗ ಬೆಂಗಳೂರು ಅಷ್ಟು ದೊಡ್ಡ ಸಿಟಿ ಬೆಳೆದ್ ಬಿಡುತ್ತೆ.
ರೈತ ಹಳ್ಳಿಲಿ ಬೆಳೆದು ಎಲ್ಲ ಕಳ್ಸಿದ್ರಲ್ವ ಬೆಂಗಳೂರು ಸಿಟಿಲೆಲ್ಲ ಓಡಾಡೋದು.
ಹೌದಣ್ಣ,
ಇಲ್ಲಾಂದ್ರೆ ಏನು ತಣ್ಣೀರ ಬೇಕಂಗ್ ಮನೆ ಕಳಕ್ಕಾಗುತ್ತಾ?
ಇಲ್ಲ ದುಡ್ಡು ತಿನ್ಬೇಕಾಯ್ತದ ಅವ್ರು.
ಅದಂತೂ ಇಲ್ಲ.
ದುಡ್ಡು ತಿನ್ನಕ್ಕಾಗುತ್ತಾ
ನೋಡ್ರಿ, ಇಲ್ಲಿ ಮಾತ್ರ ವ್ಯವಸ್ಥೆ ಹೇಗಿದೆ ಅನ್ಸುತ್ತೆ ನಿಮ್ಗೆ ಇವಾಗ?
ಇಲ್ಲ, ಇಲ್ಲಿ ವ್ಯವಸ್ಥೆ ಚೆನ್ನಾಗ್ ಮಾಡ್ತಾರೆ.
ಅಣ್ಣ? ಇಲ್ಲಿ ವ್ಯವಸ್ಥೆ ತುಂಬಾ ಚೆನ್ನಾಗೈತೆ. ಇಲ್ಲಿ ವ್ಯವಸ್ಥೆ ಬಗ್ಗೆ ಮಾತಾಡಂಗಿಲ್ಲ.
ಮಾತಾಡಂಗಿಲ್ಲ, ಹೆಸ್ರಿಕಂಗಿಲ್ಲ.
ರೈತರಿಗೆಲ್ಲ ಊಟ ಪ್ರತಿಯೊಂದು ತೊಂದರೆ ಇಲ್ಲ.
ವಸತಿ ಎಲ್ಲದಕ್ಕೂ ಏನ್ ತೊಂದ್ರೆ ಏನಿಲ್ಲ ಒಟ್ಟಲ್ಲಿ. ಈಗ ಎಲ್ಲದಕ್ಕೂ ಅದೇ ತರ ಹೇಳಕ್ಕಾಗುತ್ತಾ?
ಸ್ವಾಮೀಜಿಗಳೆಲ್ಲ ಅನುಕೂಲವಾಗಿ ಮಾಡಿದ್ರು.
ಕುಮಾರಣ್ಣ, ತುಂಬಾ ಖುಷಿ ಆಗುತ್ತೆ ನಿಮ್ಮನ್ನು ಭೇಟಿಯಾಗಿ.
ಹ್ಞೂ,
ಹಾ.
ನೀವು ಇಲ್ಲಿ ಸಿಗ್ತೀರಂತ ನಾನು ಅನ್ಕೊಂಡಿರ್ಲಿಲ್ಲ ನಿಜವಲ್ಲ.
ಎಲ್ಲ
ಏ ಇಲ್ಲ ಇಲ್ಲ,
ನಾವೆಲ್ಲ ಒಂದೇ ಅಕ್ಕಪಕ್ಕದವರು,
ಎಲ್ಲ ಒಂದೇ.
ನಾವೆಲ್ಲರೂ ಒಂದು
ಹ್ಮ್.
ಒಂದ್ 10 ಕಿಲೋಮೀಟರ್ ಅಂತರದಲ್ಲಿರೋ ನಾವೆಲ್ಲ
ಸಂಸಾರದಂಗೆ ಎಲ್ಲಾರು ಒಟ್ಟಿಗೆ ಜಾತ್ರೆ
ಹಾ
ಒಂದೇ ಜಾಗದವ್ರು
ಗ್ರೂಪ್ ಇದ್ದಾಗೆ
ಮಾಡ್ತೀವಿ ನಾವು.
ಹಾ.
ಎಲ್ಲಾರು ಎಲ್ಲಾ ಕಡೆ
ಎಲ್ಲೋದ್ರೂ ಜಾಯಿನ್ ಆಯ್ತು.
ಇರ್ತೀವಿ.
ಎಲ್ಲೋದ್ರು ಯಾವ ಜಾತ್ರೆಗೆ ಹೋದ್ರು ಹೋಗ್ತಾರೆ.
ಹಾ
ಯಾಕಂದ್ರೆ ನಾನು ಹಿರಿಸಾವಿಗೆ ಬಂದಿದ್ದೇನೋ ಗೊತ್ತಾ ನಿಮ್ಗೆ ಗೊತ್ತಿರಲಿಲ್ಲ. ನನ್ಗೆ ಅಲ್ಲೊಬ್ರು ಸ್ನೇಹಿತರೊಬ್ರು ಇದ್ದಾರೆ. ಇದ್ರಲ್ಲಿ ಅಣ್ಣ, ಎಷ್ಟು ಜೊತೆ ಕಟ್ಟಿದ್ದೀರಾ ಓರಿ?
ಅಣ್ಣ, 20 ಜೊತೆ ಕಟ್ಟಿದೀವಿ ಈಗ. ಇಲ್ಲಿ ಈ ಜಾತ್ರೆಗೆ 20 ಜೊತೆ ತಂದಿದ್ದೀವಿ.
20 ಜೊತೆ ಕಟ್ಟಿದ್ದೀರಾ. ಏನು ನೀವು ಮತ್ತೆ ದಿಲೀಪಣ್ಣ ಇಬ್ರು ಬರೀ ಹಾಲಲ್ಲಿ ಕರುಗಳೇ ಕಟ್ತೀರಾ? ನನ್ನ ಲೆಕ್ಕದಲ್ಲಿ ನಾನು ನೋಡ್ದಂಗೆ ನೀವು ಮತ್ತೆ ದಿಲೀಪಣ್ಣ ಇಬ್ರು ಹಾಲಲ್ಲಿ ಕರುಗಳೇ ಜಾಸ್ತಿ.
ಹಾಲಲ್ಗಳು ಎರಡಲ್ಲು ನಾಲ್ಕಲ್ಲು.
ಎಲ್ಲಿಂದ ತಗೊಂಬರ್ತೀರಾ?
ನಾವು ಹಳ್ಳಿ ಮೇಲೆ ತರ್ತೀವಿ, ಸಂತೆಲೂ ತಗೋತೀವಿ.
ಹಾ
ಈಗ ಹಳ್ಳಿ ಮೇಲೆ ನಮ್ಗೆ ಒಟ್ಟಿನಲ್ಲಿ ಬೆಲೆಯಲ್ಲಿ ಎಲ್ಲಿ ಲೆಕ್ಕವಾಗಿ ಸಿಗ್ತಾವೆ ನಮಗೆ, ಹಂಗೆ ನೋಡಿ ತಗೋತೀವಿ ಸಂತೆಲಾಗಲಿ.
ಹಾ. ಮತ್ತೆ ನಿಮ್ಗೆ ಯಾವ ರೇಟ್ಗೆ ಸಿಗುತ್ತೆ?
ಆಮೇಲೆ ಜೋಡಿ ಇರೋ ತಗೊಂಡು ನಾವು ಕೂಟ ಮಾಡ್ತೀವಿ, ಪೇರ್ ಮಾಡ್ತೀವಿ, ನಾವೇ ಜೋಡಿ ಮಾಡ್ತೀವಿ.
ಹಾಂ ಹಾಂ. ಊಟ ಮಾಡೋದ್ರಲ್ಲಿ ನೀವು ಎಕ್ಸ್ಪರ್ಟು, ಅದು ನನಗೆ ಗೊತ್ತು.
ಹಂಗಾಗಿ ಮಾಡ್ತೀವಿ. ಹ್ಞೂ ಹ್ಞೂ
ಯಾಕಂದ್ರೆ ನಾನು ಘಾಟಿಯಲ್ಲಿ ನೋಡಿದ್ದೀನಿ ನಿಮ್ಮನ್ನು. ಯಾವ ಥರ ಓರಿಗಳು, ಯಾವ ಥರ ಕರುಗಳು ತಗೊಂಬಂದಿರಿ, ಎಷ್ಟು ಜೊತೆ ಇಟ್ಕೊಂಬಂದಿರಿ ಎಲ್ಲನೂ ಹಾಕಿದ್ದೆ.
ಹೌದು,
ಒಳ್ಳೆ ಚೆನ್ನಾಗಿ ಓಡಿದ್ವು ನಮಗೂ, ನಮ್ಮ ವಿಡಿಯೋನು ಚೆನ್ನಾಗಿ ಓಡ್ತು. ಹಾಗೆ ತೋರಿಸ್ ಬನ್ನಿ ಒಂದೊಂದೊಂದೊಂದೇ ಓರಿಗಳು.
ಬನ್ನಿ
ಹಾಂ, ಯಾಕಂದರೆ ಇವತ್ತು
ನೋಡ್ರಿ, ಇವ್ರು ನಮ್ಮ ಬ್ರದರ್ ಪಾಂಡು ಪಟೇಲ್ ಅಂತ.
ಹಾಂ ಹಾಂ. ಅಣ್ಣ ನಮಸ್ತೆ.
ಅವರು ನಮ್ಮ ಸಡ್ಕ ಇವರು ಸ್ವಾಮಿ ಅಂತ.
ಹಾಂ ಅಣ್ಣ ನಮಸ್ತೆ.
ಮಾಮೂಲಿ ಅವ್ರಿಗೆ ಗೊತ್ತಲ್ಲ ನಿಮ್ಗೇನು, ಕುಮಾರಣ್ಣ ಅವರು.
ಅವ್ರು ನನ್ಗಂತೂ ಗೊತ್ತು ಬಿಡ್ರಿ, ಅವ್ರು ಯಾವತ್ತೂ ಮರೆಯಲ್ಲ.
ಇವ್ರು ಕಿಟ್ಟು ಅಂತ. ಇವರು ಸಣ್ಣ ಬೆಲೆ ತಗೊಂಡು ದೊಡ್ಡ ಬೆಲೆ ಮಾಡೋದು ಇವರು ಕಿಟ್ಟಣ್ಣ ಅಂತ.
ಇವ್ರು ಕಿಟ್ಟಣ್ಣ ಅಂತ
ಕಿಟ್ಟಣ್ಣ ಅಂತ.
ಪೂರ ಕಮ್ಮಿ ತಾಳೋದು.
ಹಾ, ಸಾಕಿ 20-30 ಸಾವಿರ ತಗೊಂಡು 2 ಲಕ್ಷ 3 ಲಕ್ಷಕ್ಕೆ ಮಾರೋದು, ಆ ತರ ಸಾಕ್ತಾರೆ.
ಹಾಂ, 2 ಲಕ್ಷ 3 ಲಕ್ಷ ಆ ಥರ ಸಾಕಿ ರೆಡಿ ಮಾಡ್ತಾರಲ್ಲ
ಹ್ಞೂ
ಈಗ
ಅಣ್ಣ, ಆ ಥರ ಸಾಕು ರೆಡಿ ಮಾಡ್ತಿರಲ್ಲ, ಅದು ನಮ್ ಖುಷಿ.
ಹಾ,
ಯಾಕಂದ್ರೆ ನಿಮ್ ಕಷ್ಟ ಏನಾಯ್ತು?
ಕೆಲವ್ರು ಏನಂತಾರೆ ಗೊತ್ತಣ್ಣ, ಕೆಲವ್ರು ಏನ್ ಮಾಡ್ತಾರೆ ಗೊತ್ತಾ, ನಾನು ಅದ್ ಕೊಡ್ತೀನಿ ಇದ್ ಕೊಡ್ತೀನಿ, ನಾನು ಹಂಗ್ ಸಾಕ್ತೀನಿ ಹಿಂಗ್
ಹಾ
ಬೆಣ್ಣೆ ಹಾಲು ಮಸ್ತ್.
ಸಾಕ್ತೀನಿ. ಅವ್ರು ಯಾರು ಸಾಕಕ್ ಸಾಧ್ಯವೇ ಇಲ್ಲ.
ಹ್ಞೂ
ಒಂದು ದನ ಸಾಕ್ಬೇಕು ಅಂದ್ರೆ ಅದ್ರಲ್ಲಿ ಆದಂತ ಒಂದು ಪರಿಣಿತಿ ಇರ್ಬೇಕು,
ಹ್ಮ್
ಹಾ,
ಯಾವ ಟೈಮ್ ಏನ್ ಕೊಡ್ಬೇಕು ಅನ್ನೋ ಲೆಕ್ಕಾಚಾರ ಇರ್ಬೇಕು.
ಹೌದು,
ಒಂದೇ ದಿನ ತಡೋಬಿಟ್ಟು 5,000 ಬೆಣ್ಣೆ ಕೊಟ್ಬಿಟ್ಟು ದನ ದಪ್ಪ
ದಪ್ಪ ಮಾಡಕ್ ಆಗಲ್ಲ.
ಆಗಲ್ಲ ಆಗಲ್ಲ.
ದಬಾಕಕ್ಕೂ ಆಗಲ್ಲ.
ಅದ್ರದೇ ಟೈಮ್ ಬೇಕು.
ಇನ್ನೊಂದು ತಲೆ ಇರೋದ್ ಮಾತ್ರ ಬೆಲೆ ಮಾಡಕ್ಕಾಗಲ್ಲ.
ಯಾರ್ದಾರ ಅಲ್ಲಿ ಅವನ್ ಯಾರು ಅದ್ರಲ್ಲಿ
ಹೌದು
ಹಾ ನೋಡಿ, ಒಳ್ಳೆ ಮಾತು ಹೇಳಿದ್ರಿ ಬಿಡಿ.
ಇಷ್ಟ ಬಾಡಿ ಇದ್ರೆ ಅವನಿಗೆ ಮಾತ್ರ ಸಾಧ್ಯ ಹೊರತು.
ಹೌಣ.
ಒಬ್ಬ ಹೇಳ್ತಾನೆ ನಾನೇ 30 ದಿನ ಸಾಕು ಬೆಳೆಸ್ಬಿಡ್ತೀನಿ ಅಂತಾನೆ.
ಕಲೆ ಇರೋದು ಕಿಟ್ಟಣ್ಣಗ್ ಮಾತ್ರ.
ಹ್ಮ್.
ಆಗಲ್ಲ.
ಯಾವ್ದೇ ಜೂಮದಲ್ಲಿ ಯಾವ 30 ದಿನ ಸಾಕು ಬೆಳೆಸೋ ಸಮಸ್ಯೆನೇ ಇಲ್ಲ.
ಆಗೋದಿಲ್ಲ ಅಣ್ಣ, ಆಗದಿರೋ ಕೆಲಸ
ಅಲ್ಲೇನ್ ಗೊತ್ತಾ, ನಾವ್ ಯಾವ ತರ ಇರ್ತೀವಿ ಏನು, ಅದಕ್ಕೆ ಕೊಟ್ಟಿದ್ದಂತದ್ ರಕ್ತ ಆಗ್ಬಾರ್ದು, ಅದ್ ಇಡೀ ದನ ಕೂದಲು ಬೀಳ್ಬಾರ್ದ, ಅವಕ್ಕೆಲ್ಲ ಟೈಮ್ ಇರ್ತದೆ. 3ರಿಂದ 4, 4.5 ತಿಂಗಳು ದನ ಸಾಕಕ್ಕೆ.
ಅದೇ 30 ದಿವಸ ಅಂದ್ರೆ ಶೋಕಿ ಮಾಡಕ್ಕೆ ಯಾರ ಸಾಕಿರೋ ತಂದ್ ಮಡಿಕೋಬೇಕಷ್ಟೇ.
30 ದಿನ ಯಾರು ಯಾರ್ದಾರ ಮನೆ ತಗೊಂಬಂದು ಸೋಕಿ ಮಾಡ್ಬೋದೇ ಹೊರತು,
ತಂದ್ರೆ 30 ದಿನಕ್ಕೆ ಆಯ್ತದೆ.
ಅಷ್ಟೇ ಅಷ್ಟೇ.
ಒಂದ್ ದನ ಒಂದು ಜೊತೆ ದನ ಕರೆಕ್ಟ್ ಆಗಿ ಸಾಕ್ತೀನಿ ಅಂದ್ರೆ 3.5ರಿಂದ 4 ತಿಂಗಳು ಬೇಕೇ
ಹೌದು,
ಬೇಕೇ ಬೇಕು,
ಬೇಕು.
4 ತಿಂಗಳು ಬೇಕು.
ಅದ್ ಯಾವ್ದಾರು ಒಂದ್ ಹತ್ತು ಬೀಜ ಮಾಡಿಸಿ ತಗೊಂಬಂದು ಕೂದಲು ಕೇಳಿದ್ವಿ, ಒಳ್ಳೆ ಹಾಲು ಬೆಣ್ಣೆ ಎಲ್ಲ ಕೊಟ್ಟು ಅವ್ ಕೊಡೋರು ಯಾರು ಹಂಗೆ ಹೇಳಲ್ಲ,
ಬೇಕೇ ಬೇಕು. ಯಾರು ಹೇಳಲ್ಲ.
ಹ್ಮ್
ಯಾರು ಹೇಳಲ್ಲ ನಾನು ಅದ್ ಕೊಡ್ತೀನಿ ಇದ್ ಕೊಡ್ತೀನಿ ಅಂತ.
ಹೌದು ಹೌದು, ಹಂಗೆ.
ಸುಮ್ನೆ ಶೋಕಿಗೆ ತಂದು ಮಾರಾಟ ಮಾಡೋರೆ ಆ ತರ ಹೇಳೋದು.
ಶೋಕಿ ದನ ಸಾಕೋದು ಈಗ ಹೇಳ್ತಿರಲ್ಲ, ದನ ಸಾಕೋದು ಅಷ್ಟು ಸುಲಭ ಅಲ್ಲ.
ಹಾ
ಏನ್ ಬೇಕಾದ್ರೂ ಮಾಡು, ದುಡ್ಡು ಯಾವತ್ತೆಲ್ಲ ತಂದ್ಬಿಡ್ಬೋದು, ಇಸ್ಕೊಂಡೆ ಸಾಲನ ಪಾಲನ ಮಾಡ್ಕೊಂಡು ತಂದ್ಬಿಡ್ಬೋದು. ಎರಡೆತ್ತ ತಾಮೊಂದು ಒಂದ್ ಕೂಲಿ ನಿಲ್ಸಿ ಅವ್ರು ಮಾಡ್ಬೇಕು ಅಂತ ಶ್ರಮ ಐತೆ.
ಹೌದು.
ಅದ್ರ ಶ್ರಮ ಹಿಂದೆ ಕಷ್ಟನೂ ಹಂಗೆ ಇರ್ತದೆ.
ಸುಮ್ಕೆನಾ ಸುಮ್ಕೆ ಹೇಳ್ಕೊಳಕಲ್ಲ ಅದು ಬಸವಪ್ಪ, ಅದು ಎಲ್ಲಾರ್ಗು ಒಲ್ದು ಬರಲ್ಲ.
ಹಾಂ,
ಅದು ಅದ್ರಲ್ಲಿ ಒಂದ್ ಸ್ವಲ್ಪ ಇದಾಗಿರ್ಬೇಕು,
ಅವ್ರಿಗೆ ಅನುಭವ ಇರಬೇಕು.
ಅನುಭವ ಇರ್ಬೇಕು.
ಹಾಂ,
ಅದು ಏನ್ ಕೊಟ್ರೆ ಏನಾಯ್ತು, ಅದಕ್ಕೆ ಯಾವ ಟೈಮಲ್ಲಿ ಹುಲ್ಲು ಹಾಕ್ಬೇಕು, ನೀರ್ ಕುಡಿಸ್ಬೇಕು.
ತಿಳಿದಿರ್ಬೇಕು ಅದ್ರ ಬಗ್ಗೆ.
ಬರೀ ತಿಂಡಿ ಕೊಟ್ರೆ ದಪ್ಪ ಆಗಲ್ಲ ದನ. ನಾವು ತಿಂಡಿ ಎಷ್ಟು ಕೊಡ್ತೀವಿ ಹುಲ್ಲು ಅಷ್ಟೇ ಹಾಕ್ಬೇಕು ಎತ್ತಿಗೆ.
ಹೌದಣ್ಣ, ಹೌದಣ್ಣ, ತುಂಬ
ಅವಾಗ ಅದು ಆರೋಗ್ಯವಾಗಿರ್ತತೆ, ಎಲ್ಲಾ ಲೆಕ್ಕಾಚಾರ ಬೆಳವಣಿಗೆ ಇರ್ತತೆ.
ಬೆಳವಣಿಗೆ ಚೆನ್ನಾಗಾಗುತ್ತೆ.
ಅದ್ರಲ್ಲಿ ಏನಾಗೈತೆ, ಈಗ ನಮ್ಮ ಕರ್ನಾಟಕದಲ್ಲಿ ಯಾವುದೇ ಒಂದು ಡಿಪಾರ್ಟ್ಮೆಂಟ್ ಇದ್ದ ಪಶು ವೈದ್ಯಕ್ಕೆ ಯಾವ ನನ್ನ ಮಕ್ಳು ಇಲ್ವೇ ಇಲ್ಲ.
ಹಾಂ
ಎಲ್ಲ ಹಾಸ್ಪಿಟಲ್ ಅಲ್ಲಿ ಡಾಕ್ಟರ್ ಇಲ್ಲ,
ಅದ್ರಲ್ಲೂ ಒಂದ್ ಲೆಕ್ಕಾಚಾರ ಎಲ್ಲಾ ಹಾಸ್ಪಿಟಲ್ ಇಲ್ಲ, ಡಾಕ್ಟರ್ಗಳೇ ಇಲ್ಲ.
ಹಾಂ
ಕಾಂಪೌಂಡರ್ಗಳಿರೋದು ಎಲ್ಲ ಹಾಸ್ಪಿಟಲ್.
ಕಾಂಪೌಂಡರ್ ತಗೊಂಡೋಯ್ತಾರೆ ಪಾಪ,
ಹೌದು.
ಹ್ಞೂ,
ಬರ್ತವೆ ಈಗ ಇಲ್ದಿದ್ಕೆ ನಾವೇ ಜ್ವರ ಬತ್ ನೋಡ್ಲಪ್ಪ ಅಂದ್ರೆ ಅವ್ನ್ ಬರ್ತಾನೆ, ಯಾವ್ದೋ ಒಂದ್ ಬೆಲೆ ಯಾವ್ದೋ ಚುಚ್ಬಿಟ್ಟು ಅದೇನಾಯ್ತು ನೋಡಕ್ಕಲ್ಲ ಪಾಪ.
ಹೊಡತಾನೆ. ಹಾಂ,
ಅದು ಅದಕ್ಕೆ ಗೊತ್ತ, ಅದ್ ಏನ್ ಕೊಟ್ರು ಚುಚ್ಬಿಡ್ತದೆ.
ಅವ್ರಿಗೆ ಅನುಭವನೇ ಇರೋಲ್ವಲ್ಲ, ಒರಿಜಿನಲ್ ಡಾಕ್ಟ್ರೇ ಇಲ್ಲ
ಅವರು
ಡಾಕ್ಟರ್ ಅಲ್ಲ,
ಹಾಸ್ಪಿಟ್ಲ್ಗಳಲ್ಲಿ.
ಓದಿ ಡಾಕ್ಟರ್ ಆಗಿರೋರು ಯಾರು ಇಲ್ಲ, ಎಲ್ಲ
ಹ್ಞೂ,
ಓದ್ ಡಾಕ್ಟರ್ ಆಗಿರೋ.
ಕಾಂಪೌಂಡರ್ಗಳು ಅನುಭವದ ಮೇಲೆ
ಅದ್ರಲ್ಲಿ ಏನಾಯ್ತು,
ಕಾಂಪೌಂಡ್ರುಗಳು
ಇಂಜೆಕ್ಷನ್
ನಮ್ಮ ರಾಜ್ಯದಲ್ಲಿ ಪಶುಸಂಗೋಪನೆ ಮಾಡ್ತಾ ಇರೋದು ಅದೇ ಅವರು ಮಿನಿಸ್ಟರ್ಗಳೆಲ್ಲ, ಅವ್ರು ಫಸ್ಟ್ ಅದ ಒಂದ್ ಸ್ವಲ್ಪ ಬಗೆಹರಿಸ್ಬೇಕು.
ಇಂಜೆಕ್ಷನ್ ಕೊಡೋದು. ಹೌದಣ್ಣ,
ಏನಾಗಿದೆ ಜನಕ್ಕೆ ಒಳ್ಳೇದ್ ಮಾಡ್ಬೇಕು, ಒಳ್ಳೇದ್ ಮಾಡ್ಬೇಕು, ಇವಕ್ಕೆಲ್ಲ ಮಾಡ್ಲಿ ಯಾವ್ದು ಮಾಡ್ತಾರೆ?
ಹೌದಣ್ಣ,
ಒಂದೀಗ ಒಂದ್ ಯಾವ್ದೇ ಒಂದ್ ಜೊತೆ ದನ ಸಾಕ್ಬೇಕು ಅಂದ್ರೆ ಇವತ್ತೆ ಈಗ ಲೀಸ್ಟ್ ಹತ್ರ ಹತ್ತಿನ 1ರಿಂದ 1.5 ಲಕ್ಷ ದುಡ್ಡು ಬೇಕು. ಈಗ ಒಂದ್ ಎತ್ತಿ ಏನಾರ ಅದ್ರಲ್ಲಿ ಏನಾರ ಹತ್ತಾಚು ಹೋಯ್ತು ಅಂದ್ರೆ ಅವ್ನ ಎಲ್ಲಿ ತತ್ತ ದುಡ್ಡ?
ಅದು ಹೇಳ್ರಿ. ಹೌದಣ್ಣ, ತುಂಬ ಒಳ್ಳೆ ಮಾಹಿತಿನೇ ಕೊಟ್ರಿ ಇದು.
ಅದೊಂದ ಬಗೆಹರಿಸ್ಬೇಕು. ಈಗ ಒಳ್ಳೊಳ್ಳೆಲ್ಲ ಡಾಕ್ಟರ್ ಅವೇ, ಈಗ ನಮ್ಮೂರಲ್ಲೂ ಒಂದೈತೆ, ಎಲ್ಲಾರಲ್ಲೂ ಹಾಸ್ಪಿಟ್ಲ್ ಅವೇ,
ಹಾಂ ಹಾಂ
ಹಾಸ್ಪಿಟ್ಲ್ ಅವೇ, ಡಾಕ್ಟ್ರುಗಳಿಲ್ಲ.
ಹಾಸ್ಪಿಟ್ಲ್ ಅವೇ, ನೌಕರದಾರರು ಇಲ್ಲ.
ಹಾಂ, ಹಂಗೆ
ಅಲ್ಲೇನಾಗ್ಬಿಡುತ್ತೆ, ಎಲ್ಲ ಯಾರೋ ಬರ್ತಾರೆ, ಏನು ಮಾಡ್ತಾರೆ. ಈಗ ಸುಮಾರು ನಮ್ಮ ಕರ್ನಾಟಕದ ಲೆಕ್ಕಾಚಾರಕ್ಕೆ ಒಂದು ಹಾಸ್ಪಿಟ್ಲಿಗೆ ಒಂದ್ ತಿಂಗಳಿಗೆ 5,000ದಿಂದ 10,000 15,000 ಮೆಡಿಸಿನ್ ಬರ್ತದೆ. ಆ ಮೆಡಿಸಿನ್ ಯಾರು ಮಾರ್ಕತ್ರು, ಎಲ್ಲಿ ಇಡ್ತಾರೋ, ಏನ್ ಮಾಡ್ತಾರೆ, ಅದು ಒಂದು ಮಾಹಿತಿ ಇಲ್ಲ.
ಯಾರಿಗ ಹಾಕ್ತಾರೋ ಗೊತ್ತಿಲ್ಲ, ಜನರಿಗೆ ಹಾಕ್ತಾರೋ ದನಗಳಿಗೆ ಹಾಕ್ತಾರೋ.
ಆ ಮಾಹಿತಿನೇ ಇಲ್ಲ, ತಲುಪದೇ ಇಲ್ಲ,
ತಲುಪ್ತಾ ಇಲ್ಲ,
ಹ್ಮ್
ಜನರಿಗೆ ತಲುಪ್ತಾನೆ ಇಲ್ಲ, ಅದು
ತಲುಪ್ತಾ ಇಲ್ಲ. ಅದೇನ್ ಮಾಡ್ತಾರೋ, ಏನ್ ಮಾಡ್ತಾರೋ, ಏನ್
ಹ್ಮ್, ರೈತರಿಗೂ ತಲುಪ್ತಾ ಇಲ್ಲ ಅಂತೀರಾ.
ತಲುಪ್ತಾ ಇಲ್ಲ, ತಲುಪ್ತಾ ಇಲ್ಲ.
ತಲುಪ್ತಾ ಇಲ್ಲ.
ಹ್ಮ್,
ಅದೊಂದ ಫಸ್ಟ್ ಇದ್ ಮಾಡ್ಕೋಬೇಕು. ಆದ್ರೆ ನಮ್ಮ ರೈತ ಏನೇ ಅಲ್ಲಿ ಬೆಳೆದಿದ್ದು ಬೆಳೆ ಆಗ್ಲಿ ಏನೇ ಆಗ್ಲಿ ಒಂದ್ ಒಳ್ಳೇದಂತ ಇಟ್ಕೊಟ್ರೆ ಸಾಕು, ಅವರೇ ಸರಿ ಮಾಡ್ಕೊತಾರೆ ನೆಕ್ಸ್ಟ್ ಎಲ್ಲಾರು.
ತುಂಬಾ ಖುಷಿ ಆಯ್ತಣ್ಣ ನಿಮ್ಮನ್ನ ಭೇಟಿಯಾಗಿ. ಹಾಗೆ ಬನ್ನಿ ರಘುಣ, ತೋರ್ಸೋಣ ಒಂದೊಂದೊಂದೇ. ಇಲ್ಲಿಂದ ತೋರಿಸ್ಬಿಡೋಣ.
ಇಲ್ಲಿಂದಾನೆ ಬನ್ರಿ. ಏಯ್
ನೋಡಿ ಪಾಪ ರೈತರಿಗೆ ಡ್ರಮ್ ತುಂಬಾ ನೀರ್ ಹಾಕ್ಬಿಟ್ಟವ್ರೆ ಬಂದು.
ಏಯ್
ಅಣ್ಣ ಎಷ್ಟೊತ್ತಾಗಿತ್ತು ರಘುಣ?
ಅಣ್ಣ,
ಎಷ್ಟೊತ್ತಾಗಿತ್ತು ಬಂದು? ಹಾ ನೋಡಿ ನೈಟ್ ಬಂದಾರ ಪಾಪ.
ನಾವು ನೈಟ್ ಬಂದು.
ನೋಡಿ 4 ಡ್ರಮ್ ನೀರ್ ತುಂಬಿಸ್ಬಿಟ್ಟು ಹೋಗೋರೆ ಹೆಂಗೆ.
ಹೈ,
Durgada kannadiga ಅಂತಾರೆ. ಅಣ್ಣ ಏನ್ ಹೇಳ್ತೀನಿ ರಘುಣ ರೇಟ್ ಇದು?
ಇವು 2 ಹೊತ್ತು ಹೇಳ್ತೀನಿ.
ಅಣ್ಣ ಎಷ್ಟೆಲ್ಲ ಆಗೋಣ?
ಇವು 4 ಬಿದ್ದಾವೆ ಈಗ.
4 ಕಲ್ಲಿಗೆ ಬಿದ್ದಾವೆ.
ಹಾಂ,
ಏನು ಒಳ್ಳೆ ದುಡಿಯೋ ವಯಸ್ಸು ಇವನು ಎತ್ತುಗಳು.
ದುಡಿಯೋ ವಯಸ್ಸು, ದುಡಿಯೋ ವಯಸ್ಸು ಈಗ ಒಳ್ಳೆ ಪ್ರಾಯ, ದುಡಿಯೋ ವಯಸ್ಸು.
ಹಾಂ ಹಾಂ,
4 ಕಲ್ಲು.
ಹಾಗೆ ಈ ಥರ ಬಂದ್ಬಿಡಿ ರಘುಣ.
ಹ್ಞೂ ಹ್ಞೂ ಇವು 1.20 ಹೇಳ್ತೀನಿ.
ಇವೇನೇನೇ ಹೇಳ್ತಾರೆ ರಘುಣ? 1.20 ಹೇಳ್ತಾ ಇದ್ದೀರಾ.
ಹಾಂ, ಇವು ಎರಡಲ್ಲು, ಎರಡಲ್ಲು.
ಎಷ್ಟೆಲ್ಲ ಆಗವು ರಘುಣ ಇವ? ಹಾಂ, ಎರಡಲ್ಲು.
ಹಾಂ,
ಹ್ಞೂ, ನೋಡಿ, ಈ ರಘುಣ್ಣವರು ಪ್ರತಿಯೊಂದು ಜಾತ್ರೆಗೂ ಏನಿಲ್ಲ ಅಂದ್ರೆ ಕನಿಷ್ಠ ಪಕ್ಷ ಒಂದು 10ರಿಂದ ಆದ್ರೂ ಕಟ್ ಸ್ಟಾರ್ಟ್ ಮಾಡ್ತೀರ ತಾನೆ?
20 ಜೊತೆ ಕನಿಷ್ಠ ಅಂದ್ರೆ 20 ಜೊತೆ.
20 ಜೊತೆ. ಹಾಂ ಹಾಂ. ಏನು ವ್ಯಾಪಾರಗಳೇನಾದ್ರು ಪರವಾಗಿಲ್ವೇ ಈ ಸರಿ ಈ ವರ್ಷದ ಜಾತ್ರೆ ಭಾಗದಲ್ಲಿ?
ಇವು 1.45 ಹೇಳ್ತಾ ಇದ್ದೀನಿ. ಪರವಾಗಿಲ್ಲ. ಈ ವರ್ಷ ಜಾತ್ರೆ ಭಾಗದಲ್ಲಿ ಒಂದು ನಾವು ಘಾಟಿಯಿಂದ ಹಿಡಿದು ಒಂದು 200 ಜೊತೆ ಮಾರಿದ್ದೀನಿ.
200 ಜೊತೆ.
200 ಜೊತೆ ಮಾರಿದ್ದೀವಿ.
ಏನ್ ರಘಣ್ಣ ಇದು 200 ಜೊತೆ ಅಂದ್ರೆ ಏನ್ ತಮಾಷೆನಾ?
200 ಜೊತೆ ಮಾರಿದೀವಿ, ತಲುಪಿಸಿದೀವಿ.
ಹಾಂ ಹಾಂ,
ಕರ್ನಾಟಕದ ಮೂಲೆ ಮೂಲೆಗೂ hallikar ನ ಸಾಕ್ಸಕ್ಕೆ ರೈತರಿಗೆ ಕೊಟ್ಟಿದ್ದೀವಿ.
ಸಾಗ್ಸಕ್ಕೆ ರೆಡಿ ಆಗಿದ್ದೀರಾ? ಓ ಅಪ್ಪ.
ಪ್ರತಿಯೊಬ್ಬರಿಗೂ ಕೊಡಕ್ಕೆ ರೆಡಿ ಇದ್ದೀವಿ ನಾವು.
ಹಾಂ ಹಾಂ. ಅಣ್ಣ ಇವೇನು ಹೇಳ್ತೀರಣ್ಣ ರೇಟು?
ಅಣ್ಣ 1.45.
ಅಣ್ಣ ಏನು ಹಾಲಲ್ಲಿ ಕರುಗಳ? ಏನು ಹಾಲಲ್ಲಿ ಕರುಗಳು?
ಹಾಲಲ್ಲು ಹಾಲಲ್ಲು. ಹಾಂ
ಹಾಂ ಹಾಂ. ಅಣ್ಣ ಇವ
ಅಣ್ಣ ಇವು 2.5 ಹೇಳ್ತಾ ಇದ್ದೀನಿ.
2.5.
ಹಾಂ ಹಾಲಲ್ಲು.
ಇವು ಹಾಲಲ್ಲಿ ಕರುಗಳೇನಾ?
ಹಾಂ
ಹಾಂ ಹಾಂ. ನೋಡ್ರಿ, ಪ್ರೀತಿ ಅಂದ್ರೆ ಹಂಗಿರುತ್ತೆ ನೋಡ್ರಿ, ಓನರ್ ಪ್ರೀತಿ ಹಂಗಿರುತ್ತೆ ರೀ. ನೋಡ್ರಿ ಯಾವ ಥರ ಮಾಡ್ತಾರೆ ಪಾಪ, ಹಸುಗಳ್ಗೆ ಸಾಕೊಂಡು ಕಟ್ಕೊಂಡು ಎತ್ಕೊಂಡ್ ಬರ್ತಾರೆ. ಅಣ್ಣ ಹಾಗೆ ಬನ್ನಿ, ತೋರಿಸ್ ಬನ್ನಿ.
ಹಾಂ ಬನ್ನಿ ಬನ್ನಿ.
ಅಣ್ಣ ಇವ ಹಾಲಲ್ಲಿ ಕರುಗಳು 1.25.
ಇವು 1.25 ಹೇಳ್ತೀನಿ ಹಾಲಲ್ಲು ಕರುಗಳು. ಹೈ ಎದಳ
ಇರ್ಲಿ ಇರ್ಲಿ, ಕುತ್ಕೊಳ್ಳೆ ಕುತ್ಕೊಳ್ಳಿ ಬಿಡ್ರಿ, ಇಲ್ಲಾಂದ್ರೆ.
ಎದಳ್ತಾನೆ ಎದಳ್ತಾನೆ.
ಹ್ಞೂ, ಹಾಲಲ್ಲಿ ಕರುಗಳು.
ಇವು ಹಾಲಲ್ಲು. ಹಾಂ 1.25 ಹೇಳ್ತಾ ಇದ್ದೀನಿ.
ರಗಣ, ಇಷ್ಟು ಇವಾಗ ಈ ವರ್ಷದಲ್ಲಿ ಎಷ್ಟು ಜಾತ್ರೆ ತಿರುಗಾಡ್ಬಿಟ್ಟಿದ್ದೀರಾ?
ಹಾಂ ಈ ವರ್ಷದಲ್ಲಿ ಒಂದು 5-6 ಜಾತ್ರೆ ತಿರುಗಾಡಿದ್ದೀನಿ. ಹಾಂ ಮಾರಾಟಕ್ಕೆ.
5-6 ಜಾತ್ರೆ. 5-6 ಜೊತೆಗೆ ಅಂದ್ರೆ ವರ್ಷಕ್ಕೆಲ್ಲ ಒಂದು 200 ಜೊತೆ ಮಾರಿದ್ದೀರ ಅಂದ್ರೆ?
ವರ್ಷಕ್ಕಲ್ಲ, ಈ ಸೀಸನಲ್ಲಿ ಈಗ ಘಾಟಿಯಿಂದ 200 ಜೊತೆ ಮಾರಿರೋದು.
ಹಾಂ, ಈ ಸೀಸನಲ್ಲಿ? ಹಾಂ ಹಾಂ ಹಾಂ. 200 ಜೊತೆ.
ಹಾಂ ಇವು ಅಲ್ಲಾಗಿಲ್ಲ.
ಏನು ಎಲ್ಲ ಯಾವ್ಯಾವ ಊರಿಗೆ ಕೊಟ್ಟಿದ್ದೀರಾ? ಹಾಂ, 1.80 ಹೇಳ್ತಾ ಇದ್ದೀರಾ.
ಇವು 1.80 ಹೇಳ್ತಾ ಇದ್ದೀನಿ. ಹ್ಞೂ
ಹ್ಞೂ, ಹಾಗೆ ಬನ್ನಿ ಅಣ್ಣ, ತೋರಿಸೋಣ. ಅಣ್ಣ ಇವನ್ನೇನು ಹೇಳ್ತೀರಣ್ಣ?
ಇವು ಅಲ್ಲಾಗಿಲ್ಲ, 4.5 ಹೇಳ್ತಾ ಇದ್ದೀನಿ.
4.5.
ಹಾಂ ಅಣ್ಣ
ರಗಣ, ಇವಾಗ 200 ಜೊತೆ ಕೊಟ್ಟಿದ್ದೀರಾ ಅಂತ ಹೇಳ್ತೀರಾ, ಆಯ್ತಾ?
ಹೌದು. ಹಾಂ
200 ಜೊತೆ ಹಸುಗಳು ಎಲ್ಲೆಲ್ಲಿ ಮಾರಿದ್ದೀರಾ?
200 ಜೊತೆ ನಮ್ಮ ಜೋಡಗಟ್ಟೆ ಸಂತೆ, ಮತ್ತು ಘಾಟಿಲಿ ಒಂದು 30 ಜೊತೆ, ಬೂಕ್ತಲ್ಲಿ ಒಂದು 30 ಜೊತೆ, ಅಲ್ಲಿಂದ ಬಂದರೆ ಘಾಟಿ ಬೂಕ ಮತ್ತು ಇದು ಕ್ಯಾಮೆನಹಳ್ಳಿಲಿ ಒಂದು 30 ಜೊತೆ, ಗುಟ್ಟೆಲಿ ಒಂದು 10 ಜೊತೆ, ಜಾತ್ರೆಗಳಲ್ಲೇ ಒಂದು 100 ಜೊತೆ ಖಾಲಿ ಮಾಡಿದ್ದೀನಿ, ಸಂತೆಲಿ ಒಂದು 100 ಜೊತೆ ಖಾಲಿ.
ಹಾಂ ಹಾಂ ಹಾಂ. ಹ್ಞೂ, ಸಂತೆಲ್ಲ 100 ಜೊತೆ. ಏನು ಪರವಾಗಿಲ್ವಾ ಬಿಸ್ನೆಸ್ಸು ಹೆಂಗೆ?
ಪರವಾಗಿಲ್ಲ ಪರವಾಗಿಲ್ಲ, ಏನು ತೊಂದರೆ ಇಲ್ಲ.
ಏನು ತೊಂದರೆ ಅಂತ ಏನಿಲ್ಲ.
ಹಾಂ ನಡೀತೈತೆ.
ಏನು ಈ ವಯಸ್ಸಿನಾಗೂ ಈ ಥರ ಜಾತ್ರೆ ಜಾತ್ರೆಗೆ ಸುತ್ತಾಡ್ಕೊಂಡು ಇರ್ತೀರಾ?
ಹೌದೌದೌದು.
ಹಾಂ, ಇವು ಅಣ್ಣ 5.5.
ಇವು 5.5 ಹೇಳ್ತಾ ಇದ್ದೀನಿ. 5.5 5.5.
ಏನಣ್ಣ ಇಷ್ಟೊಂದು ಕಾಸು ಹೇಳ್ತಿದ್ರೆ ಏನು ಸಮಾಚಾರ ಇದೆ?
ಇವು ಕಾಸ್ಟ್ಲಿನೇ ಸ್ವಲ್ಪ. ಇವು ಒಂಥರ ಮಾಸ್ಟರ್, ಇದು ಶೋ ಪೀಸ್ ಇವು.
ಶೋ ಪೀಸ್ ಇದ್ದಂಗೆ.
ಹಾಂ ಹಾಂ ಶೋ ಪೀಸ್ ಇದ್ದಂಗೆ ಸ್ವಲ್ಪ ಮುಂದೆ ಒಳ್ಳೆ ಒಳ್ಳೆ ಸೆಲೆಕ್ಷನಿಗೆ ಬರ್ತವೆ, ಒಳ್ಳೆ ಕರ್ಗಳೈತೆ.
ಏನು ಮುಂದೆ ಒಳ್ಳೆ ದೊಡ್ಡ ಎತ್ತುಗಳಾತವ? ಹಾಂ ಹಾಂ ಹಾಂ. ಒಳ್ಳೆ ಕರುಗಳಾತ. ಬಣ್ಣನೂ ಚೇಂಜ್ ಆಗ್ಬೋದಾ?
ಹ್ಞೂ ಹ್ಞೂ ಬಣ್ಣ ಫೈಲ್ ವೈಟ್ ಬಂದ್ಬಿಡ್ತದೆ, ಮಿಲ್ಕ್ ವೈಟ್ ಬಂದ್ಬಿಡ್ತದೆ.
ಮೋಸ್ಟ್ಲಿ ವೈಟ್ ಬಂದ್ಬಿಡ್ತದೆ ಅಂತೀರಾ?
ಹಾಂ ಅವು ಇನ್ನೂ ಹೊಸಿಡ ಫುಲ್ ವೈಟ್ ಬಂದ್ಬಿಡ್ತವೆ.
ಹಾಂ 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 ಹಾಂ. ಅಣ್ಣ ಇವೆಷ್ಟು ಹೇಳ್ತೀರಣ್ಣ ರೇಟು?
ಇವು 1.60 ಹೇಳ್ತಾ ಇದ್ದೀನಿ.
ಇವು ಹಾಲಲ್ಲಿ ಕರುಗಳೇನಾ?
ಹ್ಞೂ ಹಾಲಲ್ಲೇ 1.60.
ಹಾಂ, ಈ ನಿಮ್ಮ ಹತ್ರ ಬಂದರೆ ಮಾತ್ರ ಹಾಲಲ್ಲಿ ಜಾಸ್ತಿ ನಾನು ನೋಡೋದು.
ಹಾಂ ಹ್ಞೂ
ಯಾಕಂದರೆ ನನಗೆ ತುಂಬ ಖುಷಿಯಾಗುತ್ತೆ. ಈ ಹಾಲಲ್ಲಿಂದ ಸಾಕಿದ್ರೆ ಒಳ್ಳೆ ಅನುಬಂಧ ಜಾಸ್ತಿ ಏರ್ಪಡ್ತದೆ ಅಲ್ವಾ?
ಹೌದು. ಹ್ಞೂ ಹ್ಞೂ ಹೌದು.
ಹಾಗೆ ಬನ್ನಿ ಅಣ್ಣ, ತೋರಿಸ್ಬನ್ನಿ ಅಣ್ಣ.
ಇವು ಹಾಲಲ್ಲೇ ಅಣ್ಣ.
ಇವೇನು ಹೇಳ್ತೀರಣ್ಣ ರೇಟು?
ಇವು 1.60 ಹೇಳ್ತಾ ಇದ್ದೀನಿ, ಇವು 1.80 ಹೇಳ್ತಾ ಇದ್ದೀನಿ.
ಹಾಂ ಹಾಂ. ಇವು 1.80?
ಹಾಂ
ಅಣ್ಣ ಇವೇನು ಎಷ್ಟೆಲ್ಲ ಆಗವೆ?
ಅಲ್ಲಾಗಿಲ್ಲ, ಇವು ಹಾಲಲ್ಲೇ.
ಇನ್ನೂ ಅಲ್ಲಾಗ ಇವು ಹಾಲಲ್ವೇನಾ?
ಹಾಂ ಹ್ಞೂ ಇವು ಹಾಲಲ್ಲೇ.
ಹಾಂ ಹಾಂ.
ನೋಡ್ಗುರ ಹೆಂಗ್ ಕುತ್ಕೊಂಡ್ಬಿಟ್ಟಿದೆ ಇದು.
ಅದು ಕೊಂಬು ಮಾಡ್ಸಿದೀವಲ್ಲ, ಸ್ವಲ್ಪ ನೋವು ಇರುತ್ತೆ.
ನೋವುಗ. ಹಾಂ ಹಾಂ ಹಾಂ.
ಏಯ್ ಹಾಂ, ಕೊಂಬು ಇವಾಗ ಹೊಸ್ತಾ ಮಾಡ್ಸಿರೋದು.
ಏನು ಹೊಸ ಮಾಡ್ತಾರ ಕೊಂಬು ಇದಕ್ಕ? ಹ್ಞೂ. ಅಣ್ಣ ಇವು ಹಾಲಲ್ಲಿ ಕರುಗಳೇನಾ?
ಒಂದು ಇವು ಹಾಲಲ್ಲಿ ಕರುಗಳೇ.
ಅಣ್ಣ ಏನು ಹೇಳ್ತಾ ಇದ್ದೀರಣ್ಣ ರೇಟು ರಗಣ?
ಇವಕ್ಕೆ 1.40 ಹೇಳ್ತಾ ಇದ್ದೀನಿ.
1.40.
ಹ್ಞೂ
ಹ್ಞೂ. ಅಣ್ಣ ರಗಣ, ಇವು ಬಣ್ಣ ಎಲ್ಲ ಚೇಂಜ್ ಆಗ್ತಾವಲ್ಲ ಹೆಂಗಣ್ಣ ಇವು?
ಹೇಳ್ರಿ. ಬಣ್ಣ ಎಲ್ಲ ಚೇಂಜ್ ಆಗ್ತವೆ ಅಂತ ಅಂದರೆ ಈ ಫುಡ್ ಮೇಲೆ.
ಹಾಂ ಹಾಂ. ನಾವು ಹಾಕೋ ಊಟದ ಮೇಲೆ ಅಂದರೆ ಹಸುಗಳಿಗೆ ಹುಲ್ಲೇ ಆಗಲಿ ಒಂದು.
ಹಾಂ ಹೌದೌದು. ಹ್ಞೂ, ಶೈನಿಂಗ್ ಬರ್ತವೆ ಈಗ ಫುಡ್ಡು.
ಹಾಂ ಹಾಂ
ಈಗ ಒಳ್ಳೆ ಬೂಸ, ಅಕ್ಕಿ ನುಚ್ಚು, ಈಗ ರವೆ, ಈಗೆಲ್ಲ ಹುಳ್ಳಿ ಕಾಳು ಇದೆಲ್ಲ ಹಾಕೋದ್ರಿಂದ ಶೈನಿಂಗ್ ಬರ್ತವೆ.
ಹಾಂ ಹಾಂ ಹಾಂ. ನಾವು ಯಾವ ಥರ ಕೊಟ್ಟರೆ ಆ ಥರ ಕಲರ್ ಚೇಂಜ್ ಆಗ್ತಾ ಇರ್ತವೆ. ಅಣ್ಣ ಈ ಹಸು ಹುಲ್ಲು ಹಾಕಿದ್ರೆ ಕಲರೇ ಬೇರೆ ಡಿಫ್ರೆಂಟ್ ಆಗ್ಬಿಡ್ತದ,
ಹಸಿ ಹುಲ್ಲು ಹಾಕ್ತಾ ಕಲರ್ ಸ್ವಲ್ಪ ಕಪ್ಪು ಬಂದ್ಬಿಡ್ತದೆ.
ಕಬ್ಬು ಬಂದ್ಬಿಡ್ತದೆ.
ಹಾಂ, ಒಣಮೇವಿಗೆ ಶೈನಿಂಗ್ ಬರುತ್ತೆ, ಹಸಿ ಮೇವಿಗೆ ಹಸಿರು ಬರ್ತದೆ.
ಹಾಂ ಹಾಂ
ದನ ಕಲರ್ ಕಪ್ಪು ಬರ್ತದೆ, ಶೈನಿಂಗ್ ಬರಲ್ಲ.
ಹಾಂ ಹಾಂ. ಅಣ್ಣ ಏನು ಹೇಳ್ತೀರಣ್ಣ ಇವು?
ಅಣ್ಣ ಇವು 1.80 ಹೇಳ್ತಾ ಇದ್ದೀನಿ.
ಏನು ಅಲ್ಲಿ ಗಿಲ್ಲಿ ಏನಾದ್ರು ಆಗಿದ್ದಾವ?
ಅಲ್ಲಕ್ಕಿಲ್ಲ, ಅಲ್ಲಕ್ಕಿಲ್ಲ, ಇವು ಅಲ್ಲಾಗಿಲ್ಲ ಇನ್ನು, ಇವು ಅಲ್ಲಲ್ಲೇ.
ಹಾಂ, ಇನ್ನೂ ಇವು ಅಲ್ಲಾಗಿಲ್ವಾ? ನೋಡೋದಕ್ಕೆ ಒಳ್ಳೆ ಎತ್ತುಗಳ ಥರ ಕಾಣಿಸ್ತದೆ.
ಹಾಂ ಹ್ಞೂ, ಇಲ್ಲ ಅಲ್ಲಾಗಿಲ್ಲ.
ನನ್ನ ಲೆಕ್ಕದಲ್ಲಿ ಎರಡಲ್ಲ ಅನ್ಕೊಂತೀನಿ ನಾನು. ಹಾಂ, ತುಂಬ ಖುಷಿ ಆಗುತ್ತೆ ರಗಣ.
ಹ್ಞೂ, ಇವು 120.
ಇವೆಲ್ಲ 120ನಾ?
ಹಾಂ, ಇವು ಎರಡು 120ನೇ. ಅವು ಜೋಡಿ ಅವು.
ಹಾಂ. ಅಣ್ಣ ಇವೇನು ಹೇಳ್ತೀರಣ್ಣ ರೇಟು 120?
ಅಣ್ಣ ಅದು 55 ಹೇಳ್ತಾ ಇದ್ದೀನಿ ಒಂದು, ಅದು ಕಡೆದು 65 ಹೇಳ್ತಾ ಇದ್ದೀನಿ.
ಹಾಂ ಹಾಂ. ಅಣ್ಣ ಇವು 120 ಇವೂ
ಇವು ಇದು 55 ಹೇಳ್ತಾ ಇದ್ದೀನಿ, ಅದು ಅಷ್ಟೇ 55.
ಇವೇನು ಹಾಲು ಕರುಗಳು ಇವು?
ಅವು ಹಾಲಲ್ಲೇ.
ಇವು ಹಾಲಲ್ಲಿಯಾ?
ಹ್ಞೂ,
ಓಹೋ ಹೋ.
ಇವು ಹಾಲಲ್ಲೇ. ಇವು 1.5 ಹೇಳ್ತಾ ಇದ್ದೀನಿ. ಹ್ಞೂ, ಜೊತೆ ಜೊತೆ ಕೂಟ ಇವು 1.5.
1.5 ಜೊತೆ ಕೂಟ ಇದು. ಹಾಂ ಹಾಂ. ಅಣ್ಣ ಇವನ್ನೇನು ಹೇಳ್ತೀರಣ್ಣ ರೇಟು?
ಅಣ್ಣ ಇವು 1.80 ಹೇಳ್ತಾ ಇದ್ದೀನಿ ಹಾಲಲ್ಲೇ.
1.80.
ಹಾಂ ಹ್ಞೂ, ಹಾಲಲ್ಲೇ ಹಾಲಲ್ಲೇ.
ಹಾಂ ಹಾಂ. ಇವು ಹಾಲಲ್ವೇನಾ? ಹಾಂ. ಅಣ್ಣ ಹಾಲಲ್ವೇ ಬೇಕು ಅಂತ ಹುಡ್ಕೊಳೋದೇನೋ ಬರ್ತೀರಾ ನನಗೆ ಡೌಟು.
ಇಲ್ಲ ಇಲ್ಲ, ನಮ್ಮ ಈಗ ಕೆಲವರು ವ್ಯಾಪಾರ, ಕೆಲವರು ಈಗ ಫುಲ್ಲು ಈಗ ಆರಲ್ಲೂ ಕಡೆ ಅಲ್ಲುಟ್ರೆ ವ್ಯಾಪಾರನೇ ಮಾಡ್ತಾರೆ.
ಹಾಂ ಹಾಂ.
ಅದು ಅವ್ರವ್ರಿಗೆ ಆಗ ಬಂದಂಗೆ.
ಅಂದರೆ ಕೆಲವರಿಗೆ
ನಮ್ಗೀಗ ನಾವು ಹಾಲಲ್ಲೂ ಎರಡಲ್ಲೂ ಇದ್ರಲ್ಲಿ ಬ್ರ್ಯಾಂಡು ನಾವು ಸ್ವಲ್ಪ.
ಹಾಂ ಹಾಂ ಹಾಂ. ನಿಮ್ಮ ಬ್ರ್ಯಾಂಡ್ ಸಪ್ರೇಟ್ ಅಂತೀರ?
ಹಾಂ, ನಮ್ಗೆ ಹಾಲಲ್ಲೂ ಅಲ್ಲಾಗ್ತದೆ.
ಹಾಂ, ಹಾಲಲ್ಲಿ ಬ್ರ್ಯಾಂಡ್ ಸಪ್ರೇಟು.
ಹಾಂ, ಅಂಥವು ತಗೊಳ್ಳೋದು ಜಾಸ್ತಿ ನಾವು.
ಹಾಂ. ಅಣ್ಣ ಇವೇನಣ್ಣ?
ನೋಡಿ, ಇದು 58 ಹೇಳ್ತೀನಿ, ಅದು 85 ಹೇಳ್ತಾ ಇದ್ದೀನಿ.
ಹಾಂ ಹಾಂ. ಅದು 85 ಹೇಳ್ತಾ ಇದ್ದೀರಾ.
ಹ್ಞೂ,
ನೋಡಿ ಸ್ನೇಹಿತರೆ, ಈ 1.60 ಹೇಳ್ತಾ ಇದೆ.
ಇವು 1.60 ಹೇಳ್ತಾ ಇದ್ದೀನಿ. ಇವು ಒಂದಲ್ಲಾಗೈತೆ, ಒಂದು ಅಲ್ಲಿ ಮಾಡಿಲ್ಲ.
ಒಂದು ಅಲ್ಲಾಗಿತ್ತು, ಒಂದು ಅಲ್ಲಿ ಮಾಡಿಲ್ಲ.
ಹಾಂ
ನೋಡಿ ರಘುಣ್ಣ ಅವ್ರ ಪಾಪ. ರಘುಣ್ಣ ಇವಾಗ ಇನ್ನೊಂದು, ನಾವು ಯಾವ ಜಾತ್ರೆ ನೋಡಿದ್ರು ಈ ಥರ 20-20 ಜೊತೆ ಕಟ್ಟೋರು ಜಾಸ್ತಿ ಕಡಿಮೆನೆ.
ಸರ್ ಹೇಳಿ. ಹಾಂ, ಇವು ನಾವು 20, 25 ಜೊತೆ 30 ಜೊತೆ ಗಂಟೆ ರೆಗ್ಯುಲರ್ ನಮ್ಗೆ.
ಹಾಂ, ನಾನು ನೋಡ್ದಂಗೆ ನಮ್ಮ ಘಾಟಿ ಜಾತ್ರೆಯಲ್ಲಿ 25 ಜೊತೆ ಕಟ್ಟಿದವರು ನೀವು ಒಬ್ಬರೇ.
ಹಾಂ
ಯಾಕಂದರೆ ನಾನು ಎಲ್ಲ ತಿರುಗಾಡ್ದೆ ನಮ್ಮ ಘಾಟಿ ಜಾತ್ರೆಯಲ್ಲಿ ಎಲ್ಲ 5ರಿಂದ 8 ಜೊತೆ ಒಳಗಡೆ ಜಾಸ್ತಿ ಆಯ್ತು.
ಹ್ಞೂ ಹ್ಞೂ, ಹೌದು. ಹ್ಞೂ
ಅದರಲ್ಲಿ 25 ಜೊತೆ ಕಟ್ಟಿರೋದು ನೀವು ಒಬ್ಬರೇ.
ಹೌದು.
ನಂಗೆ ತುಂಬ ಖುಷಿ ಆಗುತ್ತೆ. ಏನು ಈ ಸರಿ ಏನು ಕಮಿಟಿಗೆ ಏನಾದ್ರು ಬಂದಿದ್ರೆ ನೀವು?
ಕಮಿಟಿಗೆ ಬಿಡಲ್ಲ ನಾವು, ಕಮಿಟಿಗೆ ಏನು ಬಿಡಲ್ಲ, ಹೋಯ್ತಾ ಇರೋದು ಮನೆ ಕಡೆ ಹೋಯ್ತಾ ಇರೋದು.
ಏನಿಲ್ಲ, ಹೋಗ್ತಾರೆ ಸೀದಾ ಮನೆಗೆ ಮುಗಿಸ್ಕೊಂಡು. ಹಾಂ, ತುಂಬ ಖುಷಿ ಆಯ್ತು ರಘಣ್ಣವ್ರೆ ನಿಮ್ಮನ್ನು ಭೇಟಿಯಾಗಿ.
ಹಾಂ
ಈ ಭಾಗದಲ್ಲಿ ನೀವು ಬಂದಿದ್ದೀರಾ, ನಾನು ಇದು ಮೊದಲನೇ ಬಾರಿಗೆ ಈ ಜಾತ್ರೆಗೆ.
ಹೌದು, ಮೊದಲನೇ ಬಾರಿ ನೀವು.
ಹಾಂ.
ನಮ್ಮ ತುಮಕೂರು ಡಿಸ್ಟಿಕ್ಕೇ ನಮ್ಮದು, ತುರುವೇಕೆರೆ ತಾಲೂಕಲ್ವಾ ನಮ್ಗೆ.
ಹ್ಞೂ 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 ಹ್ಞೂ.
ನಾವು ಇದು ನಮ್ಗೆ ಹತ್ರದ ಜಾತ್ರೆನೇ. ಹ್ಞೂ ಹಾಂ,
ಹಾಂ, ತುಂಬ ಖುಷಿ ಆಯ್ತು ರಘಣ್ಣವ್ರೆ. ಹಾಂ, ತುಂಬ ಧನ್ಯವಾದಗಳು.
thank you.
ಹಾಗೆ ನಮ್ಗೆ ಒಂದು ಒಳ್ಳೆ ಮಾಹಿತಿ ಕೊಟ್ರಿ.
ಹಾಂ,
ಯಾಕಂದರೆ ಈ ಭಾಗದಲ್ಲಿ ನಾವು ಬಂದಿದ್ದು ಮೊದಲನೇ ಬಾರಿಗೆ, ಹೇಗಿರುತ್ತೆ ಅಂತ ನನಗೂ ಗೊತ್ತಿಲ್ಲ. ಮುಂದೆ ಭಾನುವಾರನೂ ಬರ್ತೀನಿ, ನೆಕ್ಸ್ಟ್ ಸಂಡೇ.
ಬನ್ನಿರಿ ಬನ್ನಿರಿ ಬನ್ನಿರಿ.
ತುಂಬ thanks ರಘಣ್ಣವ್ರೆ.
Thanks.